ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ತರಗತಿಗೆ ಸುಸ್ವಾಗತ. ಮುಂಜಾನೆಯ ಶುಭೋದಯಗಳು ಸ್ನೇಹಿತರೆ. ಇವತ್ತು ಸಾಮಾನ್ಯ ಕನ್ನಡಕ್ಕೆ ಸಂಬಂಧಿಸಿದಂತಹ ಪ್ರಮುಖ ಮಾದರಿ ಪ್ರಮುಖ ಪ್ರಶ್ನೋತ್ತರಗಳು 20 ಪ್ರಶ್ನೋತ್ತರಗಳನ್ನ ನಾವಿಲ್ಲಿ ಚರ್ಚೆ ಮಾಡೋಣ ಬನ್ನಿ ಸ್ನೇಹಿತರೆ. ನನ್ನ ಹೆಸರು ರಮೇಶ್ ಅಂತ, ನಾನು ಕೂಡ ಅನ್ಅಕಾಡೆಮಿಲಿ ವೆರಿಫೈಡ್ ಎಜುಕೇಟರ್ ಆಗಿರ್ತೀನಿ. ಇದು ನನ್ನ ತರಗತಿಗಳ ಮಾಹಿತಿ ಆಗಿರ್ತದೆ. ಇನ್ನು ಇವತ್ತು ಸ್ಪೆಷಲ್ ಕ್ಲಾಸ್ 4 ಗಂಟೆಗೆ ಇದೆ ಸ್ನೇಹಿತರೆ. 4 ಗಂಟೆಯಿಂದ 5 ಗಂಟೆಗೆ ಸ್ಪೆಷಲ್ ಕ್ಲಾಸ್ ಇರುವಂಥದ್ದು, 4 to 5 PM. Okay, ಇನ್ನು ಅನ್ಅಕಾಡೆಮಿಯಲ್ಲಿ ನೀವು ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡ ನಂತರ ಫ್ರೀ ತರಗತಿಗಳನ್ನು ನೋಡಲು ಅದು ಕೋಡ್ ಕೇಳುತ್ತಾ RCC10 ಎನ್ನುವಂಥ ರೆಫರ್ ಕೋಡನ್ನು ಉಪಯೋಗಿಸ್ರಿ. ಇನ್ನು ಕರ್ನಾಟಕ ಡೈಲಿ T20 championship ರಾತ್ರಿ 8ಕ್ಕೆ ಇರುತ್ತೆ, ಅದು ಉಪಯೋಗ ಪಡೀರಿ. ಇನ್ನು ಟಾರ್ಗೆಟ್ PSI ಅಂತಕ್ಕಂಥ ಹೊಸ PSI ಮತ್ತು PC batch start ಆಗಿದೆ, ಇದ್ರ ಉಪಯೋಗ ಪಡ್ಕೋಬಹುದು. ಅದೇ ರೀತಿಯಾಗಿ ಮಿಷನ್ KS ಅಂತಕ್ಕಂತಹ KS ಬ್ಯಾಚಸ್ಗಳು ಆರಂಭವಾಗಿರುವಂಥದ್ದು, ಅವುಗಳ ಉಪಯೋಗವನ್ನು ಪಡ್ಕೊಳ್ಳಿ ಸ್ನೇಹಿತರೆ. ಇನ್ನು SDA FDA mock test ಇದೆ ಸ್ನೇಹಿತರೆ. ಫ್ರೀ ಮಾಕ್ ಟೆಸ್ಟ್ ಚಾಂಪಿಯನ್ಶಿಪ್ 19 ಮತ್ತು 26ನೇ ತಾರೀಕಿಗೆ ಇರುವಂಥದ್ದು, ಅದನ್ನು ಕೂಡ ನೀವು ನೋಡಲು ಮರೀದಿರಿ. ಸೊ ಬನ್ನಿ ಇವತ್ತಿನ ಪ್ರಶ್ನೆಗಳನ್ನು ನೋಡೋಣ ಸ್ನೇಹಿತರೆ. ಮೊದಲೇ ಪ್ರಶ್ನೆ, ಮುಂದೆ ಕೊಡಲಾಗಿರುವಂತಹ ರೂಪಗಳಲ್ಲಿ ಸರಿಯಾದ ರೂಪವನ್ನು ಗುರುತಿಸಬೇಕು. ಬೇಜವಾಬ್ದಾರಿ ಅಂತ ಇದೆ, ಇಲ್ಲಿ ಸರಿಯಾದ ರೂಪ ಯಾವುದು? ನಿಮ್ಮ ಆಯ್ಕೆಗಳನ್ನು ಉತ್ತರದ ಮೂಲಕ ತಿಳಿಸಬಹುದು ಕಮೆಂಟ್ ಅಲ್ಲಿ. ಉತ್ತರ ಯಾವುದು ಸ್ನೇಹಿತರೆ? ಸರಿಯಾದ ಆಯ್ಕೆ ಯಾವುದು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಬಹುದು. ಸರಿಯಾದ ಆಯ್ಕೆ ಯಾವುದಿಲ್ಲಿ? ಬೇಜವಾಬ್ದಾರಿ ಅಂತ ಇದೆ. ಎರಡು ಸೇಮ್ ಅಲ್ಲ, ಇಲ್ಲಿ ಧ ಕ ಏನಿದೆ ಒತ್ತಿರುವಂಥದ್ದು ಇದಿಲ್ಲ. ಸೊ ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ಆಗತ್ತ. ಸಿ ಬೇಜವಾಬ್ದಾರಿ ಅಂತಂದ್ರೆ ಹೊಣೆಗೇಡಿತನ ಅಂತ ಹೇಳ್ತೀವಿ. ಹೊಣೆಗೇಡಿತನ ಆಪ್ಷನ್ ಸಿ ಸರಿಯಾದ ಉತ್ತರವಾಗಿತ್ತು. ಎಸ್, ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡ್ರಿ. ಅಚಾತುರ್ಯ, ಇದರ ಸರಿಯಾದ ರೂಪ ಯಾವುದು? ಇದರ ಸರಿಯಾದ ರೂಪ ಯಾವುದು ಅನ್ನೋದನ್ನ ನೀವು ಗುರುತಿಸಬಹುದು. ನಾಲ್ಕು ಆಯ್ಕೆಗಳು, ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಪದ ಯಾವುದಾಗಿರ್ತದೆ? ಕಮೆಂಟ್ ಮೂಲಕ ಉತ್ತರವನ್ನ ತಿಳಿಸಿ ಸ್ನೇಹಿತರೆ. ಆಯ್ಕೆಗಳು ಯಾವುದು ಅನ್ನೋದನ್ನ ಸೂಚಿಸಬಹುದು. ಅಚಾತುರ್ಯ.
ಇದು ಅತಾಚುರ್ಯ ಆಗ್ಯದ, ತಪ್ಪು. ಅಚಾತುರ್ಯ ಇದು ಕೂಡ ತಪ್ಪು. ಅರ್ಚಾತುರ್ಯ ಇದು ತಪ್ಪು. ಎ ಸರಿಯಾದ ಉತ್ತರವಾಗಿತ್ತು ಇಲ್ಲಿ. ಆಪ್ಷನ್ ಎ ಅಂತ ಯಾರು ಕೊಡ್ತೀರಿ, ನಿಮ್ಮ ಉತ್ತರ ಸರಿಯಾಗಿರ್ತದೆ. ನೆಕ್ಸ್ಟ್ ನೋಡ್ರಿ, ಸಾಮಾನ್ಯವಾಗಿ ಪ್ರಜೆಗಳು ಮಧ್ಯಂತರ ಚುನಾವಣೆಯನ್ನ ಬಯಸುವುದಿಲ್ಲ. ಮಧ್ಯಂತರ ಅಂತಿದೆ. ಸೊ ಇಲ್ಲಿ ಸರಿಯಾದ ಆಯ್ಕೆ ಯಾವ್ದು ಅನ್ನೋದನ್ನ ಆಯ್ಕೆಗಳ ಮೂಲಕ ಗುರುತಿಸಬಹುದು. ಗೆರೆ ಎಳೆದಿರುವಂತಹ ಪದ ಸರಿನೋ ತಪ್ಪು? ತಪ್ಪಾಗಿದ್ರೆ ಕೆಳಗಡೆ ಇರುವಂತಹ ಆಯ್ಕೆಗಳಲ್ಲಿ ಎ ಬಿ ಸಿ ಅಲ್ಲಿ ಒಂದನ್ನ ಗುರುತಿಸಿ, ಇಲ್ಲ ಅಂದ್ರೆ ಸುಧಾರಣೆ ಬೇಕಿಲ್ಲ. ಸೊ ಇಲ್ಲಿ ಸರಿಯಾದ ಆಯ್ಕೆ ಯಾವುದು? ಸಾಮಾನ್ಯವಾಗಿ ಪ್ರಜೆಗಳು ಮಧ್ಯಂತರ ಅಂತ ಕರೀತಾರೆ ಆಕ್ಚುಲಿ ಅದನ್ನ. ಆಪ್ಷನ್ ಎ ಸರಿಯಾದ ಉತ್ತರವಾಗಿತ್ತು. ಇನ್ನು ನೆಕ್ಸ್ಟ್ ನೋಡ್ರಿ, ಅಜ್ಜಯ್ಯನು ಅಭ್ಯಂಜನವನ್ನು ಮಾಡಿದನು. ಅಭ್ಯಂಜನ ಎನ್ನುವುದು ಅಡಿಗೆರೆ ಎಳೆಯಲಾಗಿದೆ, ಅದರ ಸರಿಯಾದ ರೂಪ ಯಾವುದು? ಅಭ್ಯಂಜನ. ಅಭ್ಯಂಜನ ಸ್ನಾನ ಅಂತಂದ್ರೆ ಎಣ್ಣೆ ನೀರಿನ ಸ್ನಾನ ಅಂತ ನಾವು ಕರಿತೀವಿ. ಸರಿಯಾದ ರೂಪ ಯಾವ್ದಾಗಿರ್ತದೆ ಸ್ನೇಹಿತರೆ? ಅಭ್ಯಂಜನ. ಗುಡ್ ಮಾರ್ನಿಂಗ್ ಲಕ್ಷ್ಮಣ್ ಅವರೇ, welcome to the class friend. ಅಭ್ಯಂಜನ ಇದು ತಪ್ಪು, ಎಲ್ಲವೂ ಕೂಡ ತಪ್ಪು, ಸರಿಯಾಗೇ ಇದೆ ಇದು, ಹೌದಾ? ಹಾಗಾಗಿ ಡಿ ಸರಿಯಾದ ಉತ್ತರವಾಗಿತ್ತು. ನೆಕ್ಸ್ಟ್ ಪ್ರಶ್ನೆ ಗಮನಿಸಿ ಸ್ನೇಹಿತರೆ, ನಿರುದ್ಯೋಗ ಸಮಸ್ಯೆಯು ಆಧುನಿಕ ಸಮಾಜದ ಡ್ಯಾಶ್ ತೊಂದರೆಯಾಗಿದೆ ಅಂತಿದೆ. ಆ ತೊಂದರೆಯಾಗಿದೆ ಅನ್ನುವಂತಹ ಒಂದು ಸ್ಥಳದಲ್ಲಿ ಯಾವ ಪದ ಬರ್ಬೇಕಿಲ್ಲಿ? ಸಮಸ್ಯೆ ಆಗಿದೆ, ಮಹಾವ್ಯಾಧಿಯಾಗಿದೆ, ಪರಿಹಾರವಾಗಿದೆ, ಸುಧಾರಣೆ ಬೇಕಿಲ್ಲ. ಸೊ ನಿಮ್ಮ ಉತ್ತರ ಯಾವುದಿಲ್ಲಿ? ನಿರುದ್ಯೋಗ ಸಮಸ್ಯೆಯು ಆಧುನಿಕ ಸಮಾಜದ ಒಂದು ಮಹಾವ್ಯಾಧಿಯಾಗಿದೆ ಅನ್ನುವಂಥದ್ದು ಬಿ. ಯಾರು ಕೊಡ್ತೀರಿ, ನಿಮ್ಮ ಉತ್ತರ ಸರಿಯಾಗಿರ್ತದೆ. ಸೊ ನೆಕ್ಸ್ಟ್ ಪ್ರಶ್ನೆ ಗಮನಿಸಿ ಸ್ನೇಹಿತರೆ, ಭವೈಕ್ಯ. ಭವೈಕ್ಯ ಪದ ಇದೆ, ಇದರ ಸಂಧಿ ರೂಪ ಯಾವುದು? ಇದರ ಸಂಧಿ ಯಾವುದು ಅನ್ನೋದನ್ನ ಗುರುತಿಸ್ಬೇಕು. ಯಾವ ಸಂಧಿ ಆಗತ್ತೆ ಭವೈಕ್ಯ? ಹೇಗೆ ಬಿಡಿಸ್ತೀವಿ? ಭವ ಐದಿಕ್ ಐಕ್ಯ, ಭವೈಕ್ಯ ಅಂತ ಹೇಳ್ತೀವಿ. ವೃದ್ಧಿ ಸಂಧಿ ಆಗಿರ್ತದೆ ಸ್ನೇಹಿತರೆ. ಆಪ್ಷನ್ ಬಿ ಸರಿಯಾದ ಉತ್ತರ, ವೃದ್ಧಿ ಸಂಧಿ. ನೆಕ್ಸ್ಟ್ ನೋಡ್ರಿ, ಚಂಚರೀಕ. ಚಂಚರೀಕ ಎಂಬುದು ಡ್ಯಾಶ್. ಇದೇನು ಕ್ರಿಯಾಪದನೋ, ನಾಮಪದನೋ, ಧಾತುನೋ ಅಥವಾ ವಿಶೇಷಣನೋ? ಸೊ ಚಂಚರೀಕ ಏನಾಗಿರ್ತದ? ಚಂಚರೀಕ. ಚಂಚರೀಕ ಎನ್ನುವಂಥದ್ದು ನಾಮಪದ ಸ್ನೇಹಿತರೆ. ಚಂಚರೀಕ ಅಂದ್ರೇನು? ದುಂಬಿ, ಭ್ರಮರ ಅಂತ ಕರಿತೀವಿ. ಚಂಚರೀಕ ಅಂದ್ರೇನು? ದುಂಬಿ, ಭ್ರಮರ. ಎಸ್ ಅಶ್ವಿನಿ ಅವರೇ, good morning, welcome to the class. ಇನ್ನು ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಬಗ್ಗುಬಡಿ. ಬಗ್ಗುಬಡಿ ಎಂಬುದು ಡ್ಯಾಶ್. ಹಾಗಾದ್ರೆ ಬಗ್ಗುಬಡಿ ಏನಾಗಿರ್ತದ? ನುಡಿಗಟ್ಟು, ಅನುಕರಣ, ಅವ್ಯಯ, ಜೋಡು ನುಡಿ ಅಥವಾ ಜೋಡಿ ಪದ, ಡಿ ದ್ವಿರುಕ್ತಿ. ಬಗ್ಗುಬಡಿ ಏನಾಗಿರ್ತದ? ಬಗ್ಗುಬಡಿ.
ಬಡಿ ಬಡಿ ಬಗ್ಗು ಬಡಿ, ಹೌದಾ? ಅಂದ್ರೆ ಅರ್ಥ ಇರುವಂತಹ ಪದ ಎರಡ್ ಸಲ ಬಳಸಿದೀವಿ, ಹಾಗಾಗಿ ದ್ವಿರುಕ್ತಿ ಸ್ನೇಹಿತರೆ. ಅರ್ಥ ಇಲ್ಲದೆ ಇರುವಂತಹ ಪದಗಳನ್ನು ಎರಡ್ ಸರಿ ಬಳಸಿದ್ರೆ ಅನುಕರಣಾವ್ಯಯಗಳು. ಸರ ಸರ, ಪಟ ಪಟ, ಜುಳು ಜುಳು, ರಪ ರಪ ಈ ತರ ಬಂದ್ರೆ ಅನುಕರಣಾವ್ಯಯ ಆಗತ್ತೆ. ಇದು ಏನು ದ್ವಿರುಕ್ತಿ ಆಗಿತ್ತು. ನೆಕ್ಸ್ಟ್ ನೋಡ್ರಿ, ನೀರು ಪೂರೈಕೆ ಎಂಬುದರ ವಿಗ್ರಹ ರೂಪ ಯಾವುದು? ನೀರು ಪೂರೈಕೆ ಎಂಬುದರ ವಿಗ್ರಹ ರೂಪ ಯಾವುದು? ನಿಮ್ಮ ಉತ್ತರವನ್ನ ತಿಳಿಸಬಹುದು. ನೀರು ಪೂರೈಕೆ, ಇಲ್ಲಿ ನೀರಿನಿಂದ ಪೂರೈಕೆ ಆಗಲ್ಲ, ನೀರಿನ ಪೂರೈಕೆ ಆಗತ್ತೆ. ಯಾವುದರ ಪೂರೈಕೆ ಅದು? ನೀರಿನ ಪೂರೈಕೆ. ಕೊನೆಗೆ ಪೂರ್ವ ಪದದ ಕೊನೆಗೆ ಅವಿಭಕ್ತಿ ಪ್ರತ್ಯಯ ಬಂದಿದ್ರಿಂದ ಇದನ್ನ ನಾವು ಷಷ್ಠಿ ವಿಭಕ್ತಿ ಪ್ರತ್ಯಯ ಅಂತ, ಷಷ್ಠಿ ತತ್ಪುರುಷ ಸಮಾಸ ಅಂತ ಹೇಳ್ತೀವಿ. ಷಷ್ಠಿ ತತ್ಪುರುಷ, ನೀರಿನ ಪೂರೈಕೆ, ಆಪ್ಷನ್ ಎ ಸರಿಯಾದ ಉತ್ತರವಾಗಿತ್ತು. ಸೊ ನೆಕ್ಸ್ಟ್ ಪ್ರಶ್ನೆ ಗಮನಿಸಿ ಸ್ನೇಹಿತರೆ, ಈ ಕೆಳಗಿನವುಗಳಲ್ಲಿ ಒಂದು ಅವರ್ಗೀಯ ವ್ಯಂಜನವಾಗಿದೆ, ಅದು ಡ್ಯಾಶ್. ಯಾವುದು ಅವರ್ಗೀಯ ವ್ಯಂಜನ? ಸಾರಿ, ಅವರ್ಗೀಯ ವ್ಯಂಜನ ಯಾವುದು? ಸೊ ಇಲ್ಲಿ ವ ಎಂತಕ್ಕಂಥದ್ದು ಅವರ್ಗೀಯ ವ್ಯಂಜನ, ಚ ಧ ಣ ಮೂರು ಕೂಡ ವರ್ಗೀಯ ವ್ಯಂಜನಗಳು, ಹಾಗಾಗಿ ಬಿ ಸರಿಯಾದ ಉತ್ತರ. ಸೊ ನೆಕ್ಸ್ಟ್ ಪ್ರಶ್ನೆ ನೋಡಿ ಸ್ನೇಹಿತರೆ, ಇಲ್ಲಿ ವಾಕ್ಯ ನೀಡಲಾಗಿದೆ, ವಾಕ್ಯದ ಯಾವ ಭಾಗದಲ್ಲಿ ತಪ್ಪಿದೆ ಗುರುತಿಸಬೇಕು, ತಪ್ಪಿಲ್ಲ ಅಂದ್ರೆ ಡಿ ಗುರುತಿಸ್ರಿ. ಸಾರಿ, ವಾಕ್ಯದ ಯಾವ ಭಾಗದಲ್ಲಿ ತಪ್ಪಿದೆ ಗುರುತಿಸ್ರಿ, ತಪ್ಪಿಲ್ಲ ಅಂದ್ರೆ ಡಿ ಗುರುತಿಸ್ರಿ. ಬೇಸಿಗೆಯ ಬಿಸಿಲಿನಿಂದ ಹಿಮಾಲಯದ ಮಂಜು ಕರಗುವುದು ಅಂತ ಇದೆ, ಯಾವುದೇ ರೀತಿಯಾದಂತಹ ತಪ್ಪಿಲ್ಲ ಇಲ್ಲಿ, ಎಲ್ಲವೂ ಕೂಡ ಸರಿಯಾಗಿದ್ದರಿಂದ ಡಿ ಸರಿಯಾದ ಉತ್ತರವಾಗಿತ್ತು. ನಮಸ್ಕಾರ ಎಲ್ಲವರೇ, welcome to the class. ಇನ್ನು ನೆಕ್ಸ್ಟ್ ನೋಡ್ರಿ, ಇದನ್ನ ಗುರುತಿಸ್ರಿ ಸ್ನೇಹಿತರೆ, ಈ ಒಂದು ವಾಕ್ಯದ ಯಾವ ಭಾಗದಲ್ಲಿ ತಪ್ಪಿದೆ ಗುರುತಿಸ್ರಿ. ಅಯ್ಯೋ ಎಮ್ಮೆಯ ಕರು ತಪ್ಪಿಸಿಕೊಂಡಿವೆಯಲ್ಲ, ತಪ್ಪಿಸಿಕೊಂಡಿವೆಯಲ್ಲ ಅಂತ ಇದೆ, ಅದು ತಪ್ಪಿಸಿಕೊಂಡಿದೆ ಎಲ್ಲ ಆಗ್ಬೇಕಾಗಿತ್ತು. ಮೂರನೇ ಭಾಗ ಇದ್ರಲ್ಲಿ ತಪ್ಪಿದೆ ಸ್ನೇಹಿತರೆ. ಓಕೆ, ಮೂರು ತಪ್ಪಾಗಿತ್ತು. ನೆಕ್ಸ್ಟ್ ಗಮನಿಸ್ರಿ, ಈ ಒಂದು ವಾಕ್ಯ ಗಮನಿಸ್ರಿ, ಇದರ ಯಾವ ಭಾಗದಲ್ಲಿ ತಪ್ಪಿದೆ ಗುರುತಿಸ್ರಿ. ಅವನು ಅಧಿಕಾರಿಗಳಿಗೆ ಲಂಚ ಕೊಟ್ಟಿರಲಿಲ್ಲ, ಇಲ್ಲಿ ಯಾವ ಭಾಗದಲ್ಲಿ ತಪ್ಪಿದೆ?
ಸ್ನೇಹಿತರೆ, ಇಲ್ಲಿ ಕೂಡ ಅವನು ಅಧಿಕಾರಿಗಳಿಗೆ ಲಂಚ ಕೊಟ್ಟಿರಲಿಲ್ಲ ಆಗ್ಬೇಕಾಗಿತ್ತು, ದೀರ್ಘ ಬರಂಗಿಲ್ಲ ಇಲ್ಲಿ, ಹೌದಾ? ಇಲ್ಲ ದೀರ್ಘ ಇರುವಂತದ್ದು, ಹಾಗಾಗಿ ಮೂರನೇದು ಇದೇ ಸಿ ತಪ್ಪಾಗಿತ್ತು. ನೆಕ್ಸ್ಟ್ ನೋಡ್ರಿ, ಷಣ್ಮುಖ ಎಂಬ ಕವನ ಸಂಕಲನದ ರಚನೆಕಾರರು ಯಾರು? ಷಣ್ಮುಖ ಎನ್ನುವಂತಹ ಕವನ ಸಂಕಲನದ ರಚನೆಕಾರರು ಯಾರು? ನಿಮ್ಮ ಆಯ್ಕೆಗಳು ಜಂಬಣ್ಣ ಅಮರಚಿಂತ, ರಾಜಶೇಖರ ನೀರ್ಮಾನ್ವಿ, RK Manipal, ಇನ್ನ ಈ ಮೇಲಿನ ಯಾರು ಅಲ್ಲ. ಸೊ ಸರಿಯಾದ ಆಯ್ಕೆ ಯಾವುದು? ಸರಿಯಾದ ಉತ್ತರ ಸ್ನೇಹಿತರೆ RK Manipal ಅಂತಕ್ಕಂಥವ್ರು ಸಿ ಅಂತ ಕೊಟ್ರಿ, ವೆರಿ ಗುಡ್. ಬಂಡಾಯ ಕಥೆಗಳು ಎಂಬುದು ಇವರ ಸಂಪಾದಿತ ಕೃತಿಯಾಗಿತ್ತು. ಷಣ್ಮುಖ, ಅಂಬೇಡ್ಕರ್ ಮತ್ತು ನನ್ನೂರು ಕೊರಗಿನ ಕಾಲು ಎಂಬುವು ಇವರ ಪ್ರಮುಖ ಕವನ ಸಂಕಲನಗಳಾಗಿದ್ವು. RK Manipal ಸರಿಯಾದ ಉತ್ತರ ಇಲ್ಲಿ. ಸೊ ನೆಕ್ಸ್ಟ್ ನೋಡ್ರಿ ಸ್ನೇಹಿತರೆ, ಮುಂದಿನ ಪ್ರಶ್ನೆ, ವಿಜಾತಿಯ ಸಂಯುಕ್ತಾಕ್ಷರಕ್ಕೆ ಒಂದು ಉದಾಹರಣೆ ಕೊಡ್ರಿ. ವಿಜಾತಿಯ ಸಂಯುಕ್ತಾಕ್ಷರ ಹಕ್ಕಿ, ಮಣ್ಣು, ಸಾಹಿತ್ಯ, ಎಳ್ಳು ಅಂತಿದೆ. ಇದರಲ್ಲಿ ವಿಜಾತಿ ಸಂಯುಕ್ತಾಕ್ಷರ ಯಾವುದು? ಹಕ್ಕಿ ಕ ಕ ಅಂತಿದೆ, ಸಜಾತಿ ಸಜಾತಿ. ಇಲ್ಲಿದೆ ನೋಡ್ರಿ ವಿಜಾತಿ, ತ ಕ ಯ ವತ್ ಬಂದದ, ಹಾಗಾಗಿ ಇದನ್ನ ವಿಜಾತಿ ಸಂಯುಕ್ತಾಕ್ಷರ ಅಂತ ಕರಿತೀವಿ. ಎಳ್ಳು ಕೂಡ ಸಜಾತಿನೇ ಆಗಿರ್ತದೆ. ಸೊ ನೆಕ್ಸ್ಟ್ ನೋಡ್ರಿ ಸ್ನೇಹಿತರೆ, ನೆಕ್ಸ್ಟ್ ಇನ್ನು 5 ಪ್ರಶ್ನೆಗಳಿದಾವೆ, ಅವುಗಳನ್ನ ಬಿಡಿಸೋಣ. ಅದಕ್ಕಿಂತ ಮುಂಚೆ ಮಾಹಿತಿ, ಇನ್ನೂ ಯಾರಾದರೂ PSI PC batch ಆಗಿರಬಹುದು, SDA FDA ಬ್ಯಾಚ್ಗೆ ಸೇರ್ಬೇಕು ಅನ್ಕೊಂಡಿದ್ರಿ ಅಂತಂದ್ರೆ ಸೇರ್ಕೋಬಹುದು. 7 ಗಂಟೆಗೆ ನನ್ನ ಪ್ಲಸ್ ತರಗತಿ, ಇವತ್ತು 4 ಗಂಟೆಗೆ ಸ್ಪೆಷಲ್ ಕ್ಲಾಸ್ ಇದೆ. ಇವತ್ತು ಮಾತ್ರ 4 ಗಂಟೆಗೆ, ಮತ್ತೆ ನಾಳೆ ಆಸ್ ಯೂಸಲ್ 5:30ಕ್ಕೆ ಇರುತ್ತೆ. ಓಕೆ, ಇನ್ನು ಅನ್ಅಕಾಡೆಮಿಲಿ ಎಲ್ಲ ಫೀಚರ್ಸ್ ಅನ್ನ ಪಡಿತೀರಿ. ಜಾಯಿನ್ ಆಗದೆ ಎಲ್ಲ ಟೆಸ್ಟು, ಆಮೇಲೆ ಸಿಲೆಬಸ್ ವೈಸ್ PDF ಎಲ್ಲವೂ ಕೂಡ ನಿಮಗೆ ಲಭ್ಯ ಬರ್ತವೆ. ಇನ್ನು ಹೇಗೆ ಜಾಯಿನ್ ಆಗ್ತೀರಿ? RCC10 ಅನ್ನುವಂಥ ರೆಫರಲ್ ಕೂಡ ನೀವು ಯೂಸ್ ಮಾಡ್ಕೊಂಡು ಜಾಯ್ನ್ ಆಗ್ಬೋದು. ಅನ್ಅಕಾಡೆಮಿ ಲರ್ನಿಂಗ್ ಆ್ಯಪ್ ಅನ್ನ ಡೌನ್ಲೋಡ್ ಮಾಡ್ಕೊಂತೀರಾ, ಗೆಟ್ ಸಬ್ಸ್ಕ್ರಿಪ್ಷನ್ ಓದ್ತೀರಾ, ಈ ತರ ಪೇಜ್ ಓಪನ್ ಆಗುತ್ತೆ. Have a referral code ಅನ್ನುವಲ್ಲಿ RCC10 ಅಂತ ಹೊತ್ಕೊಂಡು ಅಪ್ಲೈ ಕೊಡ್ತೀರಾ. ಇಲ್ಲಿ 10% ಆಫರ್ ಅಂತ ಬರುತ್ತೆ, ಗ್ರೇಟ್ ಅಂತ ಹೊತ್ಕೊಂಡು ಪ್ರೊಸೀಡ್ ಟು ಪೇ ಕೊಡ್ತೀರಾ. ಅಮೌಂಟ್ ಕಾಣಿಸುತ್ತಾ, ರಿಡೀಮ್ ಅಂತ ಹೊತ್ಕೊಡ್ರಿ. ನಿಮ್ಮ ಕ್ರೆಡಿಟ್ ಪಾಯಿಂಟ್ಸ್ ಮೋರ್ ದೆನ್ 1500 ಇದ್ರೆ ಮತ್ತಷ್ಟು ಡಿಸ್ಕೌಂಟ್ ಆಗುತ್ತೆ. EMI ಬೇಕಾಗಿದ್ರೆ ಮಂತ್ಲಿ ಇನ್ಸ್ಟಾಲ್ಮೆಂಟ್ ಇದನ್ನು ಚೂಸ್ ಮಾಡ್ರಿ. ಆದ್ರೆ ನಿಮ್ಮಲ್ಲಿ HDFC debit card ಇರಬೇಕು, ಬಜಾಜ್ ಫಿನ್ಸರ್ವ್ ಆ್ಯಪ್ ಇರಬೇಕು, ಅಥವಾ ಉಳಿದಂಥ ಕ್ರೆಡಿಟ್ ಕಾರ್ಡ್ಗಳಲ್ಲಿ ಯಾವ್ದಾದ್ರು ಒಂದಿರಬೇಕು. ಈ ಮೂರಲ್ಲಿ ಯಾವ್ದಾದ್ರು ಒಂದಿದ್ರೆ ನೀವು EMI monthly instalment ಮೂಲಕ ಜಾಯ್ನ್ ಆಗ್ಬೋದು. ಇಲ್ಲ ಡೆಬಿಟ್ ಅಥವಾ ಕ್ರೆಡಿಟ್ ಕಾರ್ಡ್ ಯೂಸ್ ಮಾಡಿ ಫುಲ್ ಪೇಮೆಂಟ್ ಮೂಲಕ ಜಾಯ್ನ್ ಆಗಬಹುದು. 7019820870 ಇದು ನನ್ನ ನಂಬರ್ ಆಗಿರ್ತದೆ, ಮೆಸೇಜ್ ಮಾಡಬಹುದು ನೀವು, ಸರಿನಾ? ಸೊ ನೆಕ್ಸ್ಟ್ ನೋಡ್ರಿ, ದಿನಕರ ದೇಸಾಯಿ ಅವರಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಂತಹ ವರ್ಷ ಯಾವುದು? ಅಶ್ವಿನಿ ಅವರು ಇವತ್ತು 12:30ಕ್ಕಿಲ್ಲ ಮೇಡಮ್, 12:30 ತರಗತಿ, ಅದಕ್ಕೆ ಏನ್ ಮಾಡಿದ್ದೀನಿ 4 ಗಂಟೆ ಹಾಕೊಂಡಿದ್ದೀನಿ, 4 ಗಂಟೆಗಿದೆ. ದಿನಕರ ದೇಸಾಯಿ ಅವರಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಂತಹ ವರ್ಷ ಯಾವುದು?
ದಿನಕರ ದೇಸಾಯಿ ಸರಿಯಾದ ಉತ್ತರ ಸ್ನೇಹಿತರೆ. 1980 ಅಂತಕ್ಕಂಥದ್ದು ಆಪ್ಷನ್ ಎ. ಚುಟುಕುಗಳ ಬ್ರಹ್ಮ ಅಂತನ ಖ್ಯಾತಿ ಪಡೆದಂತವರು ದಿನಕರ ದೇಸಾಯಿ ಅವರು. ಮಕ್ಕಳ ಸಾಹಿತ್ಯದಲ್ಲಿ ಸಾಕಷ್ಟು ಕೃಷಿ ಮಾಡಿದಂಥವ್ರು. ದಿನಕರನ ಚೌಪದಿ ಎನ್ನುವಂಥದ್ದು ಇವರ ಶ್ರೇಷ್ಠ ಕೃತಿ. ಈ ಒಂದು ಕೃತಿಗೆ 1980ರಲ್ಲಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿರುವಂಥದ್ದು. ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾದ ಹೊನ್ನಕೇರೆಯವರು ದಿನಕರ ದೇಸಾಯಿ ಇರ್ತಾರೆ. ಸೊ ನೆಕ್ಸ್ಟ್ ಪ್ರಶ್ನೆ ಗಮನಿಸಿ ಸ್ನೇಹಿತರೆ, ಭಾರತದ ಮಾನಸ ಪುತ್ರಿಯರು ಎಂಬ ಜೀವನ ಚರಿತ್ರೆಯ ರಚನೆಕಾರ ಯಾರು? ಭಾರತದ ಮಾನಸ ಪುತ್ರಿಯರು ಎನ್ನುವಂತಹ ಜೀವನ ಚರಿತ್ರೆಯ ರಚನೆಕಾರರು ಯಾರು? ನಿಮ್ಮ ಆಯ್ಕೆಗಳು ಪುತಿನ, ಡಾಕ್ಟರ್ ಹಂಪ ನಾಗರಾಜಯ್ಯ, ರಾವ್ ಬಹದ್ದೂರ್, ಈ ಮೇಲಿನ ಯಾರು ಅಲ್ಲ. ಸೊ ನಿಮ್ಮ ಉತ್ತರ ಯಾವುದು? ಗುಡ್ ಮಾರ್ನಿಂಗ್ ರಾಧಾ ಅವರೇ, welcome to the class. ಭಾರತದ ಮಾನಸ ಪುತ್ರಿಯರು ಈ ಒಂದು ಜೀವನ ಚರಿತ್ರೆಯ ರಚನೆಕಾರರು ಡಾಕ್ಟರ್ ಹಂಪ ನಾಗರಾಜಯ್ಯ ಆಗಿರ್ತಾರೆ. ಕೋಲಾರ ಜಿಲ್ಲೆಯ ಗೌರಿಬಿದನೂರಿನ ಹಂಪಸಂದ್ರದವರು ಈ ಹಂಪನಾಗರಾಜಯ್ಯ. 2006ರಲ್ಲಿ ಹಂಪಿ ಕನ್ನಡ ವಿಶ್ವವಿದ್ಯಾಲಯದಿಂದ ನಾಡೋಜ ಪ್ರಶಸ್ತಿ ಕೂಡ ಇವರಿಗೆ ಲಭಿಸಿರ್ತದ. ಇನ್ನ ನೆಕ್ಸ್ಟ್ ಸ್ನೇಹಿತರೆ, ನೆರಳಾದೆ. ನೆರಳಾದೆ ಎಂಬುದು ಡ್ಯಾಶ್ ಸಂಧಿ. ಹಾಗಾದ್ರೆ ಯಾವ ಸಂಧಿ ಇದು? ನೆರಳಾದೆ ಬಹಳ ಸರಳವಾಗಿದೆ, ಪದವನ್ನ ಬಿಡಿಸ್ರಿ, ನಿಮ್ಗೆ ಈಸಿಯಾಗಿ ಗೊತ್ತಾಗತ್ತೆ. ನೆರಳಾದೆ, ನೆರಳೋದಿಕಾದೆ ನೆರಳಾದೆ, ಊಕಾರ, ಇಲ್ಲಿ ಆಕಾರ, ಕೊನೆಗೇನ್ ಬರುತ್ತೆ? ಆಕಾರ ಬರ್ತದೆ. ಊಕಾರ ಲೋಪವಾಗಿ ಉತ್ತರ ಪದದ ಆದಿಯಲ್ಲಿರುವಂತಹ ಸ್ವರನೇ ಸಂಧಿ ಪದದಲ್ಲಿ ಬಂತು, ಲೋಪ ಸಂಧಿ ಅಂತ ಕರಿತೀವಿ, ಲೋಪ ಅಲ್ವಾ, ನೆರಳಾದೆ. ನೆಕ್ಸ್ಟ್ ನೋಡ್ರಿ, ಸರಸ ಸಾಹಿತ್ಯದ ವರದೇವತೆ ಎಂಬ ಬಿರುದಿಗೆ ಪಾತ್ರರಾದಂಥವ್ರು ಯಾರು? ಸರಸ ಸಾಹಿತ್ಯದ ವರದೇವತೆ ಎನ್ನುವಂತಹ ಬಿರುದಿಗೆ ಪಾತ್ರರಾದಂಥವರು ಯಾರು? ನಿಮ್ಮ ಆಯ್ಕೆಗಳು ಸಿಂಗರಾರ್ಯ, ಅಕ್ಕ ಮಹಾದೇವಿ, ಸಂಚಿಯ ಹೊನ್ನಮ್ಮ, ಈ ಮೇಲಿನ ಯಾರು ಅಲ್ಲ. ಕನ್ನಡದ ಮೊಟ್ಟ ಮೊದಲ ನಾಟಕ ಮಿತ್ರಾವಿಂದ ಗೋವಿಂದ. ಮಿತ್ರಾವಿಂದ ಗೋವಿಂದ ನಾಟಕದ ರಚನೆಕಾರ ಸಿಂಗರಾರ್ಯ. ಈ ಒಂದು ಮಿತ್ರಾವಿಂದ ಗೋವಿಂದ ನಾಟಕಕ್ಕೆ ಮೂಲ ಆಕಾರ ಅಂತಂದ್ರೆ ಶ್ರೀ ಹರ್ಷನ ರತ್ನಾವಳಿ ಎನ್ನುವಂತಹ ನಾಟಕ. ಅಕ್ಕ ಮಹಾದೇವಿ ಕನ್ನಡದ ಪ್ರಪ್ರಥಮ ವಚನಕಾರ್ತಿ. ಯೋಗಾಂಗ ತ್ರಿವಿಧಿ ಎನ್ನುವಂಥದ್ದು ತ್ರಿಪದಿ ಕೃತಿ. ಅಕ್ಕ ಮಹಾದೇವಿಯ ಒಂದು ಕೃತಿ ಯೋಗಾಂಗ ತ್ರಿವಿಧಿ, ಇದು ತ್ರಿಪದಿ ಕೃತಿಯಾಗಿರ್ತದೆ. ಇನ್ನು ಅಕ್ಕ ಮಹಾದೇವಿಯ ವಚನಗಳ ಅಂಕಿತ ಚನ್ನ ಮಲ್ಲಿಕಾರ್ಜುನ. ಇನ್ನ ಸರಿಯಾದ ಉತ್ತರ ಇಲ್ಲಿ ಯಾವ್ದಾಗಿತ್ತು? ಹದಿಬದೆಯ ಧರ್ಮ ಎನ್ನುವಂತಹ ಕೃತಿಯನ್ನು ರಚಿಸಿದಂತಹ ಸಂಚಿ ಹೊನ್ನಮ್ಮ, ಅವಳನ್ನ ಏನಂತ ಕರೀತಾರೆ? ಸರಸ ಸಾಹಿತ್ಯದ ವರದೇವತೆ ಅಂತ ಕರೆಯಲಾಗ್ತದೆ. ಇವಳ ಪ್ರಮುಖ ಪ್ರಸಿದ್ಧ ಸಾಂಗತ್ಯ ಕೃತಿ ಹದಿಬದೆಯ ಧರ್ಮ ಅಥವಾ ಪತಿವೃತೆಯ ಧರ್ಮ ಅಂತ ಅದನ್ನ ಹೇಳ್ತೀವಿ. ಹೊಸಗನ್ನಡದ ಒಂದು ಇದು ಬಿರುದಿಗೆ ಪಾತ್ರರಾದಂಥವಳು ಇವಳು. ಆಮೇಲೆ ಹೊನ್ನಮ್ಮ ಕನ್ನಡ ಸಾರಸ್ವತ ಲೋಕದ ಕವಯಿತ್ರಿಯಾಗಿ ಧ್ರುವತಾರಿಯಾಗಿ ಮಿನುಕುತ್ತಿದ್ದಾಳೆ ಅಂತ ಕೂಡ ಹೇಳ್ತಾರೆ. ಓಕೆ, ಸಂಚಿ ಹೊನ್ನಮ್ಮ ಸರಿಯಾದ ಉತ್ತರವಾಗಿತ್ತು. ಪ್ರಪ್ರಥಮ ಸಾಂಗತ್ಯ ಕೃತಿ ರಚನೆ ಮಾಡಿದಂತಹ ಮಹಿಳೆ.
ಜನ್ಮಸ್ಥಾನ ಯಾವ ಸಮಾಸ ಆಗತ್ತ? ಜನ್ಮಸ್ಥಾನ, ಜನ್ಮಸ್ಥಾನ ಯಾವ ಸಮಾಸ? ಎಸ್ ಅಮರ್ನಾಥ್ ಅವರೇ ನಮಸ್ಕಾರ, ಸ್ವಲ್ಪ ಲೇಟ್ ಆದ್ರೆ ಕೊನೆಯ ಪ್ರಶ್ನೆ ಇದು. ಜನ್ಮಸ್ಥಾನ ಯಾವ ಸಮಾಸ ಸ್ನೇಹಿತರೆ? ಕರ್ಮಧಾರಯ, ತತ್ಪುರುಷ, ದ್ವಿಗು ಮತ್ತು ಬಹುವ್ರೀಹಿ ಅಂತ ಇದೆ. ಜನ್ಮಸ್ಥಾನ, ಜನ್ಮಸ್ಥಾನ, ಜನ್ಮದ ಅದಕ್ಕೆ ಸ್ಥಾನ, ಜನ್ಮಸ್ಥಾನ. ಪೂರ್ವ ಪದದ ಕೊನೆಗೆ ಅ ವಿಭಕ್ತಿ ಪ್ರತ್ಯಯ ಬಂದಿದ್ರಿಂದ ಅ ಅಂದ್ರೆ ಷಷ್ಠಿ ಅಂತ ಕರಿತೀವಿ. ಷಷ್ಠಿ ಅಂತ ಬಂದಾಗ ಯಾವ್ದಾಗತ್ತ? ಷಷ್ಠಿ ತತ್ಪುರುಷ ಸಮಾಸವಾಗತ್ತ. ಷಷ್ಠಿ ತತ್ಪುರುಷ ಸಮಾಸ. ಸೊ ಆಪ್ಷನ್ ಬಿ ತತ್ಪುರುಷ ಸರಿಯಾದ ಉತ್ತರವಾಗಿತ್ತು. ಸೊ ಇದಿಷ್ಟಾಗಿತ್ತು ಸ್ನೇಹಿತರೆ ಇವತ್ತಿನ ತರಗತಿ. ಮತ್ತೆ ನಾವು ಮುಂದಿನ ತರಗತಿ ಭೇಟಿಯಾಗೋಣ. ಇವತ್ತು ಫ್ರೀ ಕ್ಲಾಸ್ 12:30ಕ್ಕಿಲ್ಲ, 4 ಗಂಟೆಗೆ ನೆನಪಿರ್ಲಿ. 4 ಗಂಟೆಗೆ ನೀವು ಇವತ್ತಿನ ಒಂದು ಫ್ರೀ ಕ್ಲಾಸ್ ಅನ್ನ ಕಾಣ್ತೀರಿ. RCC10 ಅನ್ನುವಂತಹ ರೆಫರಲ್ ಕೋಡ್ ಅನ್ನ ಯೂಸ್ ಮಾಡೋ ಮೂಲಕ ನೀವು ಕೂಡ ಅನ್ಅಕಾಡೆಮಿಯಲ್ಲಿ ಸಬ್ಸ್ಕ್ರಿಪ್ಷನ್ ಪಡಿಬಹುದು. ನಿಮಗೇನಾದ್ರು ಡೌಟ್ಸ್ಗಳು ಕಂಡು ಬಂದ್ರೆ 7019820870 ಕರೆ ಅಥವಾ ವಾಟ್ಸಪ್ ಮಾಡಬಹುದಾಗಿರ್ತದೆ. ಓಕೆ, ಮತ್ತೆ ನಾವು ಭೇಟಿಯಾಗೋಣ ಸ್ನೇಹಿತರೆ. ಇದೇ ರೀತಿಯಾಗಿ ಈ ಒಂದು ಚಾನಲ್ ಅಲ್ಲಿ ಹಲವಾರು ಉಪಯುಕ್ತ ಒಂದು ಮಾಹಿತಿಗಳನ್ನ SDA/FDA ಸಂಬಂಧಿಸಿದಂತೆ ಪದಗಳ ಅರ್ಥ ಮತ್ತು ಭಾಷಾಭ್ಯಾಸ ಆಗಿರ್ಬೋದು, ಇವೆಲ್ಲವುಗಳನ್ನು ಕೂಡ ಪಡ್ಕೊಂತೀರಿ. ಮತ್ತು ರಾತ್ರಿ 9:15ಕ್ಕೆ ಯೂಟ್ಯೂಬ್ ತರಗತಿ ಇದರಲ್ಲಿ ಇರ್ತದೆ. ಓಕೆ, thank you friends. ಮತ್ತೊಮ್ಮೆ ಎಲ್ರಿಗೂ ಕೂಡ ಶುಭೋದಯ. ಈ ದಿನ ಶುಭಕರವಾಗಿರಲಿ. ಧನ್ಯವಾದ ಸ್ನೇಹಿತರೆ.